ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಸೇರ್ಕೊಂಡಿದ್ದಾರೆ ಹಾಗೂ ಜಾನ್ಸಿನ ಒಂದ್ ಮಾಡೋಕೆ ಕೋರ್ಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಕೋರ್ಟ್ನಲ್ಲಿ ರಾಮಾಚಾರಿ ಅಬ್ಬರ ಶುರುವಾಗ್ತದೆಯಾ? ಹಾಗಿದ್ರೆ ಏನಾಯ್ತು, ಏನ್ ಕತೆ, ಅದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಹೇಗೋ ರಾಘು ಮತ್ತೆ ಝಾನ್ಸಿ ಒಟ್ಟಿಗೆ ಅಲ್ಲಿಗೆ ಬಂದ್ರಲ್ವಾ, ಇದರಿಂದಾನೇ ಗೊತ್ತಾಗುತ್ತೆ ಇಬ್ರು ಕೂಡ ಒಂದಾಗಿದ್ದಾರೆ ಅಂತ, ಏನೋ ಒಳ್ಳೇದಾಯ್ತಲ್ಲ ಅಂತ ಹೇಳಿ ಖುಷಿ ಪಡ್ತಿರ್ತಾರೆ. ಬಟ್ ಅವರ ಖುಷಿಗೆ ತಣ್ಣೀರೆಚ್ಚುವ ಹಾಗೆ ಸಂಪತ್ ಕುಮಾರ್ ಅವರು ಕಾಲ್ ಮಾಡ್ತಾರೆ. ಸಂಪತ್ ಕುಮಾರ್ ಅವರು ಕಾಲ್ ಮಾಡಿದ್ದೆ ಇಲ್ಲಿ ರಾಮಾಚಾರಿ ತುಂಬಾ ಖುಷಿ ಆಗಿರತ್ತಲ್ವಾ ನಿಮ್ಗೆ, ರಾಘು ಮತ್ತೆ ಝಾನ್ಸಿ ಒಂದಾದ್ರು ಅಂತ. ನಿಜವಾಗ್ಲೂ ಅವರು ಒಟ್ಟಿಗೆ ಬಂದದನ್ನ ನೋಡಿ ನಮಗೂ ಕೂಡ ತುಂಬಾನೇ ಖುಷಿ ಆಯ್ತು, ಬಂದಂತ ಕಷ್ಟ ಹಾಗೆ ಹೋಗ್ಬಿಡ್ತು ಅಂತ ರಾಮಾಚಾರಿ ಹೇಳ್ತಿದ್ರೆ, ಯಾರಪ್ಪ ಹೇಳಿದ್ದು ಮನೆಗೆ ಲಾಯರ್ ಅದು ಕೋರ್ಟ್ ನೋಟಿಸ್ ಬಂತು, ಪೋಸ್ಟ್ಪೋನ್ ಆಗಿದೆ ಅಂತ. ಜೊತೆಗೆ ಇನ್ನೊಂದು ಏನ್ ಬಂತು ಗೊತ್ತಾ, ಮ್ಯೂಚುವಲ್ ಡಿವೋರ್ಸ್ಗೆ ನಾಳೆನೆ ಬಂದು ಸೈನ್ ಹಾಕ್ಬಿಡಿ ಅಂತ ಬಂತು ಅಂದಾಗ ನಿಜವಾಗ್ಲೂ ರಾಮಾಚಾರಿ ಚಾರುಗೆ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ರ ನೀವು ಅಂದಾಗ, ಹೌದು ನಾಳೆ ರಾಘು ಮತ್ತೆ ಝಾನ್ಸಿ ಹೋಗ್ಬಿಟ್ಟು ಮ್ಯೂಚುವಲ್ ಡಿವೋರ್ಸ್ಗೆ ಸೈನ್ ಹಾಕ್ತಾರೆ, ನಾಳೆಯಿಂದ ನನ್ನ ಮೊಮ್ಮಗಳು ದಾರಿ ಬೇರೆ, ರಾಘು ದಾರಿ ಬೇರೆ, ನಿಜವಾಗ್ಲೂ ನನ್ನ ಮೊಮ್ಮಗಳನ್ನ ನನ್ನಿಂದ ನೋಡೋಕ್ಕಾಗ್ತಿಲ್ಲ, ನಿಜವಾಗ್ಲೂ ನನ್ನ ಮೊಮ್ಮಗಳು ಜೀವನ ಹಾಳಾಗಿ ಹೋಗ್ತದೆ, ಹೇಗೆ ಇದನ್ನೆಲ್ಲ ಸಹಿಸ್ಕೊಂಡಿರ್ಲಿ, ಅದೇ ಕಾರಣಕ್ಕೆ ಏನಾದರೂ ಪೂಜೆ ಮಾಡೋಕ್ಕಾದ್ರೆ ಮಾಡಪ್ಪ ಅಂತ ಹೇಳಿ ನಿನಗೆ ಕಾಲ್ ಮಾಡಿದೆ ಅಂತ ಸಂಪತ್ ಕುಮಾರ್ ಅವರು ಹೇಳಿದಾಗ, ಅಯ್ಯೋ ದಯವಿಟ್ಟು ನೀವೇನು ಬೇಜಾರು ಮಾಡ್ಕೋಬೇಡಿ ಸರ್, ಖಂಡಿತವಾಗ್ಲೂ ಇದು ಪೂಜೆ ಪುನಸ್ಕಾರದಿಂದ ಸರಿ ಹೋಗುದಲ್ಲ, ಮನಸ್ಸಿಗೆ ಸಂಬಂಧಪಟ್ಟಂಥದ್ದು, ಹಾಗಾಗಿ ನಾವು ಅವ್ರ ಜೊತೆ ಮಾತಾಡ್ತೀವಿ, ಖಂಡಿತ ಅವರು ಅರ್ಥ ಮಾಡ್ಕೊಂಡಿದ್ದೆ ಅವರಿಬ್ರು ಒಂದಾಗ್ತಾರೆ, ನೀವೇನು ಯೋಚನೆ ಮಾಡಬೇಡಿ ಅಂತ ರಾಮಾಚಾರಿ ಭರವಸೆಯನ್ನ ಕೊಡ್ತಾರೆ. ರಾಮಾಚಾರಿಯ ಭರವಸೆ ನಿಜಕ್ಕೂ ಸಂಪತ್ ಕುಮಾರಲ್ಲಿ ಏನೋ ಒಂದು ರೀತಿಯ ಉತ್ಸಾಹ ಚಿಲುಮೆಯನ್ನ ಚಿಗುರಿಸಿದೆ ಅಂತಾನೆ ಹೇಳ್ಬೋದು. ಕೊನೆಗೂ ಇಲ್ಲಿ ರಾಮಾಚಾರಿ ಚಾರು ಹೇಗಾದ್ರೂ ಮಾಡಿ ರಾಘು ಮತ್ತೆ ಝಾನ್ಸಿನ ಒಂದು ಮಾಡ್ಲೇಬೇಕು, ಖಂಡಿತವಾಗ್ಲೂ ಅವರು ದೂರ ಆಗಬಾರ್ದು ಅಂತ ಯೋಚನೆ ಮಾಡಿದೆ. ಅವರು ಕೂಡ ಇಲ್ಲಿ ಲಾಯರ್ ಹತ್ರಕ್ಕೆ ಬರ್ತಿದ್ದಾರೆ. ಇತ್ತ ಕಡೆ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಲಾಯರ್ ಹತ್ರಕ್ಕೆ ಬರ್ತಾರೆ. ಲಾಯರ್ ಹತ್ರ ಬಂದಿದೆ, ಈಗ ನೋಡಿ ಮ್ಯೂಚುವಲ್ ಡಿವೋರ್ಸ್ಗೆ ನನಗೆಲ್ಲ ಅಪ್ಲಿಕೇಶನ್ ಕೂಡ ರೆಡಿ ಮಾಡಿದ್ದೀನಿ, ನಿಮ್ಮನೆಯವ್ರಿಗೆ ಅಲ್ವಾ ಆದಷ್ಟು ಬೇಗ ಡಿವೋರ್ಸ್ ಬೇಕಿರೋದು, ನೀವೇ ಸೈನ್ ಹಾಕ್ಬಿಡಿ ಅಂತ ರಾಘುಗೆ ಹೇಳ್ತಾರೆ ಲಾಯರ್. ಈ ಕಡೆ ರಾಘು ಹಿಂದೆ ಮುಂದೆ ನೋಡದೆ ಸೈನ್ ಹಾಕಿ ಬಿಡ್ತಾರೆ. ತದನಂತರ ಝಾನ್ಸಿ ಕೂಡ ಸೈನ್ ಹಾಕ್ತಾರೆ. ನೋಡಿ ಈಗ ನೀವಿಬ್ರು ಸೈನ್ ಹಾಕಿದ್ರ ಕೋರ್ಟ್ನಲ್ಲಿ ಒಂದಷ್ಟು ವಿಷಯಗಳು ಬರುತ್ತೆ, ಅದು ಎಲ್ಲದಕ್ಕೂ ಕೂಡ ಎಸ್ ಆರ್ ನೋ ಅಂತ ಹೇಳ್ಬೇಕಾಗತ್ತೆ. ಆ ನೀವಿಬ್ರು ಇನ್ನು ಯಾವುದೇ ರೀತಿಯಲ್ಲೂ ಕೂಡ ಒಂದು ಆಗೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮಿಬ್ಬರ ನಡುವೆ ಡಿವೋರ್ಸ್ ಆಗುತ್ತೆ, ಆಗ ನೀವು ಬೇರೆ ನೀವು ಬೇರೆ, ನಿಮ್ಮಿಬ್ಬರ ದಾರಿ ಕೂಡ ಬೇರೆ ಆಗತ್ತೆ ಅಂತ ಹೇಳಿ ಲಾಯರ್ ಹೇಳ್ತದಾಗೆ ಆ ಕಡೆ ರಾಮಾಚಾರಿ ಮತ್ತೆ ಚಾರು ಎಂಟ್ರಿ ಕೊಡ್ತಾರೆ. ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಇವರಿಬ್ಬರ ನಡುವೆ ಡಿವೋರ್ಸ್ ಆಗಬಾರ್ದು, ನಾವಿವ್ರ ಜೊತೆ ಮಾತಾಡಿ ಎಲ್ಲವನ್ನ ಕೂಡ ಸರಿಪಡಿಸ್ತೀವಿ ಅಂದಾಗ ಏನ್ ಮಾತಾಡ್ತಿದ್ರ? ಇಲ್ಲಿ ತನಕ ಬಂದ ಮೇಲೆ ಇವರಿಬ್ರು ಸರಿ ಹೋಗ್ತಾರೆ ಅಂತ ನನ್ಗನ್ಸಿಲ್ಲ. ಆ ರೀತಿ ಇದ್ದಿದ್ರೆ ಇವರು ಇಲ್ಲಿ ತನಕ ಬರ್ತಾನೆ ಇರ್ಲಿಲ್ಲ. ಮೋಸ್ಟ್ ಆಫ್ the cases ಅಲ್ಲಿ ಇಲ್ಲಿಗೆ ಬಂದವರು ಆಲ್ಮೋಸ್ಟ್ ಎಲ್ಲರೂ ಕೂಡ ದೂರ ಆಗೇ ಹೋಗ್ತಾರೆ. ಹಾಗಿದ್ದಿದ್ರೆ ಇಲ್ಲಿ ನಿಮ್ಮ ಮಾತನ್ನ ಮೊದಲೇ ಕೇಳಬೇಕಾಗುತ್ತೆ. ಇವರು ನನಗೇನು ಅಷ್ಟು ವಿಶ್ವಾಸ ಇಲ್ಲ ಅಂದಾಗ ವಿಶ್ವಾಸ ಇಡ್ಬೇಕಾಗುತ್ತೆ. ಖಂಡಿತವಾಗ್ಲೂ ಇಷ್ಟಪಟ್ಟು ಮದುವೆ ಆದವರು, ಇಷ್ಟಪಟ್ಟು ಮದುವೆ ಆಗದೆ ಇರೋರು ಹೇಗಿರ್ತಾರೋ ಏನೋ. ಖಂಡಿತವಾಗ್ಲೂ ಇಬ್ರು ಕೂಡ ಮನಸ್ಸಿಂದ ಒಪ್ಪಿ ಇಬ್ರಿಗಿಬ್ರು ಇಬ್ರಿಗಿಬ್ರು ಕೂಡ ಅರ್ಥ ಮಾಡಿಕೊಂಡು ಬದುಕಿದ್ರೆ ಖಂಡಿತವಾಗ್ಲೂ ಆ ಬದುಕು ಚೆನ್ನಾಗಿರತ್ತೆ. ಇವರಿಬ್ರಿಗೂ ಕೂಡ ಖಂಡಿತ ಮನ್ಸಿದೆ, ಆದ್ರೆ ಪರಿಸ್ಥಿತಿ ಸರಿ ಇಲ್ಲ, ಅದೇ ಕಾರಣಕ್ಕೆ ಇವರು ದೂರ ಆಗ್ತಿದ್ದಾರೆ. ಖಂಡಿತ ಇವ್ರ ಜೊತೆ ಮಾತಾಡಿ ನಾವು ಸರಿಪಡಿಸ್ತೀವಿ ಅಂತ ರಾಮಾಚಾರ್ಯ ಚಾರು ಹೇಳ್ತಾರೆ. ಖಂಡಿತವಾಗ್ಲೂ ನೀವು ಹೇಳುವ ಹಾಗೆ ಆದ್ರೆ ನನಗೂ ಕೂಡ ಖುಷಿನೇ, ಎಲ್ಲ ಕೂಡ ಒಳ್ಳೇದಾಗ್ಲಿ. ಆದ್ರೂ ಕೂಡ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಹಿಯರಿಂಗ್ ಇದೆ. ನಿಮ್ಮಿಬ್ರಿಗೂ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಿಮಗೆ ಈಗಲೇ ಮ್ಯೂಚುವಲ್ ಡಿವೋರ್ಸ್ ಆಗಬೇಕು ಅಂದ್ರೆ ಲಾಯರ್ ಕೂಡ ನಿಮಗೆ ಒಂದಷ್ಟು ವಿಷಯಗಳನ್ನ ಕೇಳ್ತಾರೆ. ಕೌನ್ಸಿಲಿಂಗ್ ಬೇಕಾ ಬೇಡವಾ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ನೀವಾಗ ಬೇಡ ಅಂತ ಹೇಳಬೇಕು. ಬೇಕು ಅಂತ ಏನಾದರೂ ಹೇಳಿದ್ರೆ ಖಂಡಿತ ಆರು ತಿಂಗಳು ನಿಮಗೆ ಕಾಲಾವಕಾಶ ಸಿಗುತ್ತೆ. ಆರು ತಿಂಗಳಲ್ಲಿ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನಿಮಗೆ ಡಿವೋರ್ಸ್ ಆಗೋದಿಲ್ಲ ಅಂತ ಲಾಯರ್ ಹೇಳ್ತಾರೆ. ಅದೇ ಕಾರಣಕ್ಕೆ ಕೆಲವೊಂದು ವಿಷಯಗಳು ಬರ್ತವೆ, ಅದಕ್ಕೆ ನೋ ಅಂತ ಹೇಳಬೇಕಾಗುತ್ತೆ. ಎಲ್ಲಿ ಎಸ್ ಹೇಳಬೇಕು ಅಲ್ಲಿ ಎಸ್ ಹೇಳಬೇಕು, ಎಲ್ಲಿ ನೋ ಹೇಳಬೇಕು ಅಲ್ಲಿ ನೋ ಹೇಳಬೇಕು. ಆ ರೀತಿ ಆದಾಗ ಮಾತ್ರ ನಿಮಗೆ ಖಂಡಿತ ಡಿವೋರ್ಸ್ ಈಗಲೇ ಸಿಗತ್ತೆ, ಇವತ್ತೇ ಸಿಗತ್ತೆ. ಅದರ್ವೈಸ್ ನೀವೇನಾದರೂ ನೋ ಅನ್ನೋ ಕಡೆ ಎಸ್ ಹೇಳಿದ್ರೆ, ಎಸ್ ಅನ್ನೋ ಕಡೆ ನೋ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಈಗಲೇ ಡಿವೋರ್ಸ್ ಸಿಗೋದಿಲ್ಲ. ಆರು ತಿಂಗಳು ಕಾಲಾವಕಾಶವನ್ನ ಕೊಡ್ತಾರೆ ಅಂತ ಹೇಳ್ತಾರೆ. ನಂತರ ಆಯ್ತ ಕಡೆ ರಾಘು ಮತ್ತೆ ಝಾನ್ಸಿ ಜೊತೆ ರಾಮಾಚಾರಿ ಚಾರು ಇಬ್ರು ಕೂಡ ಕೋರ್ಟ್ಗೆ ಬಂದಿದ್ದಾರೆ. ಹೀಗೆ ನಡೀತಾ ಹೋಗ್ಬೇಕಿದ್ರೆ ಝಾನ್ಸಿ ಬಿದ್ದೋಗ್ತಿರ್ತಾಳೆ. ಆಗ ರಾಘು ಕೈ ಹಿಡ್ಕೋತಾರೆ. ನಂತರ ಇಲ್ಲಿ ರಾಘು ಝಾನ್ಸಿ ಹತ್ರ, ಅದೇ ರೀತಿ ಚಾರು ರಾಘು ಹತ್ರ ಮಾತನಾಡೋಕೆ ಸಪ್ರೇಟ್ ಆಗಿ ಮುಂದಾಗ್ತಾರೆ. ನೋಡಿದ್ರ ನೀವು ಝಾನ್ಸಿಯನ್ನ ಹೇಗಿಟ್ಕೊಂಡ್ರಿ? ಸ್ವಲ್ಪ ಸಮಯದಲ್ಲಿ ಅವಳಿಗೆ ನೋವಾಗೋದನ್ನ ನಿಮ್ಗೆ ಸಹಿಸೋಕಾಗ್ಲಿಲ್ಲ. ಅಂಥದ್ರಲ್ಲಿ ನಿಮ್ಮ ಜೀವನದಿಂದಾನೇ ಅವಳನ್ನ ಆಚೆ ಹಾಕ್ತಿದ್ರಲ್ಲ, ಖಂಡಿತವಾಗ್ಲೂ ನಿಮಗೆ ಅಷ್ಟು ಮಟ್ಟಿಗೆ ನಾನು ನೋವು ಕೊಡೋಕೆ ಹೇಗೆ ಸಾಧ್ಯ ಆಗ್ತದೆ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಇತ್ತ ಕಡೆ ಅವನು ಎಲ್ಲಿ ಇಟ್ಕೊಂಡ್ರಿ ಏನಣ್ಣ ಪ್ರಯೋಜನ, ಎಲ್ಲಿ ಇಟ್ಕೋಬೇಕು ಅಲ್ಲಿ ಇಟ್ಕೊಳ್ಳಿಲ್ಲ. ನಾನು ಅವರ ಮನೆಯಿಂದ ಬಂದಿದ್ದೆ ಮಧ್ಯರಾತ್ರಿ. ಖಂಡಿತವಾಗ್ಲೂ ನಾನು ಅವನಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದೆ, ಸ್ಯಾಕ್ರಿಫೈಸ್ ಮಾಡಿದೆ. ನಿಜಕ್ಕೂ ಅವ್ರ ಮನೆಯಲ್ಲಿ ಬದುಕೋದು ನನಗೆ ಕಷ್ಟ ಆಗಲಿಲ್ಲ. ಯಾಕಂದ್ರೆ ನನ್ನ ಗಂಡ ರಾಘು ಇದ್ದಾನೆ ಅನ್ನೋ ವಿಶ್ವಾಸ ಆಯಿತು. ಬಟ್ ಯಾವ ಒಂದು ಕ್ಷಣ ಅವನೇ ಕೈ ಮುಗ್ದು ನನಗೆ ನೀನು ಬೇಡ ಹೊರಟೋಗು ಮನೆಯಿಂದ ಅಂತ ಹೇಳಿದ್ನು, ಆ ಕ್ಷಣನೇ ಮನಸ್ಸು ಚಿತ್ರ ಚಿತ್ರವಾಗೋಯ್ತು ಅಂತ ಝಾನ್ಸಿ ಹೇಳ್ತಿದ್ರೆ, ಇತ್ತ ಕಡೆ ರಾಮಾಚಾರಿ, ಅಯ್ಯೋ ತಂಗಿ ಯಾಕೆ ಆ ರೀತಿ ಮಾತಾಡ್ತಿದ್ಯಾ, ದಯವಿಟ್ಟು ಆ ರೀತಿ ಎಲ್ಲ ಮಾತಾಡ್ಬೇಡ. ರಾಘು ಮನಸ್ಸಲ್ಲಿ ಖಂಡಿತ ನೀನಿದೆಯಾ, ಅದು ನಿನಗೂ ಕೂಡ ಗೊತ್ತದೆ. ನೀವಿಬ್ರು ಪರಸ್ಪರ ಇಷ್ಟಪಡ್ತಾ ಇದ್ರು ಕೂಡ ಈ ರೀತಿ ಡಿವೋರ್ಸ್ ತಗೊಳ್ಳೋದು ಎಷ್ಟು ಸರಿ? ಖಂಡಿತವಾಗ್ಲೂ ಎಲ್ಲವನ್ನ ಕೂಡ ಅರ್ಥ ಮಾಡ್ಕೋ, ಪರಿಸ್ಥಿತಿ ಕೈಗೊಂಬೆ ಆಗಿದ್ದಾನೆ ರಾಘು ಅಂತ ಹೇಳಿದಾಗ ಪರಿಸ್ಥಿತಿ ಕೈಗೊಂಬೆ ಅಂತ ಹೇಳಿ ಮಾಡಿ ತಪ್ಪನ್ನ ದೇವ್ರಿಗೋ ಸಮಯಕ್ಕೂ ಮೀಸಲಾಗ್ಬಿಟ್ರೆ ಹೇಗಣ, ಖಂಡಿತವಾಗ್ಲೂ ನಾವು ಮಾಡೋ ಕರ್ಮಗಳು ನಾವೇ ಅನುಭವಿಸ್ಬೇಕಾಗತ್ತೆ ಅಂತ ಝಾನ್ಸಿ ಹೇಳ್ತಿದ್ದಾಳೆ. ಇತ್ತ ಕಡೆ ಚಾರು ಕೂಡ ರಾಘು ಹತ್ರ ಒಂದು ಕ್ಷಣ ನೀವು ಏನಾದ್ರೂ ಝಾನ್ಸಿನ ಕಳ್ಕೊಂಡ್ಬಿಟ್ರೆ ಯಾವುದೇ ಕ್ಷಣಕ್ಕೂ ಕೂಡ ಮತ್ತೆ ನೀವು ಅವಳನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗುವುದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದಯವಿಟ್ಟು ರಾಘು ಅವರೇ ನೀವು ಅರ್ಥ ಮಾಡ್ಕೊಳ್ಳಿ. ಝಾನ್ಸಿ ಎಷ್ಟು ಶ್ರೀಮಂತರ ಮನೆ ಹುಡುಗಿ ಆಗಿದ್ರು ನಿಮ್ಮ ಮನೆಗೆ ತಾಳಿ ಮಾಂಗಲ್ಯಕ್ಕೆ ಬೆಲೆ ಕೊಟ್ಟು ಇಲ್ಲಿ ತನಕ ಬಂದು, ಜೊತೆಗೆ ಆ ಒಂದು ಮಾಂಗಲ್ಯ ಗಟ್ಟಿ ಆಗ್ಬೇಕು, ಆ ಒಂದು ಮಾಂಗಲ್ಯದ ಸಂಬಂಧ ಗಟ್ಟಿ ಆಗ್ಬೇಕು ಅಂತ ಎಷ್ಟೆಲ್ಲ ಟಾಸ್ಕ್ಗಳನ್ನ ಕೂಡ ಫೀಸ್ ಮಾಡಿದ್ಲು. ಆದ್ರೆ ಇವತ್ತು ನೀವೇ ಅವರಿಂದ ದೂರ ಹೋಗ್ತಿದ್ರೆ ಎಷ್ಟು ಸರಿ ಅಂತಂದ್ರೆ, ನನಗೆ ನನ್ನ ಮನೆಯವರು ಮುಖ್ಯ ಆಗಿದ್ದಾರೆ, ನಾನು ಕೊಟ್ಟ ಮಾತು ಮುಖ್ಯವಾಗಿದೆ, ಅದಕ್ಕಿಂತ ನನಗೆ ಏನೂ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ಝಾನ್ಸಿ ಹತ್ರ ರಾಮಾಚಾರಿ, ನೋಡು ತಂಗಿ, ಅವರು ಜಡ್ಜ್ ನಿನ್ನನ್ನು ಕೇಳಿದಾಗ ನೀನು ನನಗೆ ಕೌನ್ಸಿಲಿಂಗ್ ಬೇಕು ಅಂತ ಹೇಳು, ಆಗ ನಿನಗೆ ಆರು ತಿಂಗಳು ಕಾಲ ಕಾಲ ಆರು ತಿಂಗಳುಗಳ ಕಾಲ ಕಾಲಾವಕಾಶ ಸಿಗುತ್ತೆ, ಅಷ್ಟರಲ್ಲಿ ಖಂಡಿತ ಏನು ಬೇಕಿದ್ರೂ ಆಗುತ್ತೆ, ಎಲ್ಲ ಸಮಸ್ಯೆ ಬಗೆಹರಿಯುತ್ತೆ, ನಿಮ್ಮಿಬ್ಬರನ್ನ ದೂರ ಮಾಡೋಕೆ ಆನಂತರ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ಆ ಕಡೆ ಚಾರು ಕೂಡ ಅದನ್ನೇ ರಾಘು ಹತ್ರ ಕೂಡ ಹೇಳ್ತಿದ್ದಾಳೆ. ಇತ್ತ ಕಡೆ ಲಾಯರ್ಗೆ ಮನೆಯವ್ರು ಕಾಲ್ ಮಾಡಿ ಏನಾಯ್ತು ಏನು ಅಂದಾಗ ಅಲ್ಲಿ ನಡೆದಿದ್ದ ಎಲ್ಲ ವಿಷಯವನ್ನ ಕೂಡ ಲಾಯರ್ ಕೂಡ ತಿಳಿಸ್ತಾರೆ. ಇವತ್ತೇ ಮೂರು ಗಂಟೆಗೆ ಅವರಿಬ್ರಿಗೂ ಡಿವೋರ್ಸ್ ಅನ್ನೋ ವಿಷಯ ಕೇಳಿದ್ದೆ, ಮನೆಯವರೆಲ್ಲ ಕುಣಿದು ಕುಪ್ಪಳಿಸ್ತಿದ್ರೆ, ಅಜ್ಜಿ ಬಂದಿದ್ದೆ ಮೂರು ಗಂಟೆ ಬಿಡಿಸೋದಕ್ಕೆ ಎಷ್ಟು ಖುಷಿಯಿಂದ ಸಂಭ್ರಮಿಸ್ತಿದ್ರೆ, ಇಂಥವ್ರ ಜೊತೆ ನಾನು ಇದ್ದೀನಲ್ಲ ಅನ್ನೋದೇ ನಂಗೆ ಅಸಹ್ಯ ಆಗ್ತದೆ ಅಂತ ಭಜನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಝಾನ್ಸಿ ಮತ್ತೆ ರಾಘು ಕಟ್ಟೆಕಟ್ಟೆಗೆ ಬಂದು ನಿಂತ್ಕೋತಾರೆ. ಅಲ್ಲಿ ರಾಮಾಚಾರಿ ಮತ್ತೆ ಚಾರು ಕೂಡ ಇದ್ದಾರೆ. ಅವರ ಮಾಡಿದಂತ ಪ್ರಯತ್ನ ವ್ಯರ್ಥವಾಗತ್ತಾ ಅಥವಾ ಸಫಲವಾಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದರ ನಡುವೆ ಜಡ್ಜ್ ಝಾನ್ಸಿ ಮತ್ತೆ ರಾಘುಗೆ ನಿಮ್ಮಿಬ್ರಿಗೂ ಡಿವೋರ್ಸ್ ಇಷ್ಟ ಇದೆಯಾ, ನಿಮ್ಮಿಬ್ರಿಗೆ ಕಾಲಾವಕಾಶ ಬೇಕಾಗಿದೆಯಾ, ಕೌನ್ಸಿಲಿಂಗ್ ಬೇಕಾಗಿದೆ, ಯಾವ ಉದ್ದೇಶಕ್ಕೋಸ್ಕರ ಡಿವೋರ್ಸ್ ತಗೋತಿದ್ದೀರಾ ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ. ಎಲ್ಲದಕ್ಕೂ ಕೂಡ ಉತ್ತರಿಸ್ತಾರೆ ರಾಘು ಮತ್ತೆ ಝಾನ್ಸಿ. ಜೊತೆಗೆ ನಿಮಗೆ ಕೌನ್ಸಿಲಿಂಗ್ ಬೇಕಿದ್ಯಾ ಅಂತ ಹೇಳಿ ಜಡ್ಜ್ ಕೇಳಿದಾಗ ಬೇಡ, ನನ್ನ ನಿರ್ಧಾರ ಬದ್ಧವಾಗಿದೆ ಅಂತ ಹೇಳಿ ರಾಘು ಹೇಳ್ಬಿಡ್ತಾರೆ. ಈ ಒಂದು ಮಾತನ್ನ ಕೇಳಿದೆ ನಿಜವಾಗ್ಲೂ ಝಾನ್ಸಿ ಕುಸಿದು ಹೋಗ್ತಾಳೆ. ಹಾಗಿದ್ರೆ ಇಲ್ಲಿ ಝಾನ್ಸಿ ರಾಘು ತಾನು ಬೇಡ ಅಂತ ಹೇಳಿದ್ರು ಕೂಡ, ತನ್ನನ್ನ ಬೇಡ ಅಂತ ಹೇಳಿದ್ರು ಕೂಡ ನಮ್ಗೆ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿ ಆರು ತಿಂಗಳುಗಳ ಕಾಲ ಕಾಲಾವಕಾಶ ತಗೋತಾರೆ ಝಾನ್ಸಿ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.